ನಮಸ್ಕಾರ. ಕನ್ನಡ ನಾಡಿನ ಪರಂಪರೆ ಮತ್ತು ನಮ್ಮ ಭಾಷೆಯ ಕುರಿತು ಹೆಚ್ಚಿಗೆ ನಾನು ಹೇಳಲು ಇಲ್ಲೇನು ಉಳಿದಿಲ್ಲ. ಕಾರಣ ಅಂತಂದ್ರೆ, ನಮ್ಮ ಅಶ್ವಥ್ ಸರ್ ಅವರು ಈ ಶಿಕ್ಷಣ ಸಂಸ್ಥೆಯ ಅಧ್ಯಾಪಕರು ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ಅವ್ರಿಗಿಂತ ನಾವೇನು ಹೆಚ್ಚು ಪ್ರವೀಣರಲ್ಲ. ನಾವು ಭಾಷೆಗೋಸ್ಕರ, ಭಾಷೆಯ ಉಳಿವಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶಾಲೆಯ ಕಾರ್ಯದರ್ಶಿಗಳಾದಂತಹ, ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಅಶೋಕ್ ಸರ್ ಅವರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಹರೀಶ್ ಗೌಡ್ರೆ, ಈ ಕಾಲೇಜಿನ ಪ್ರಾಂಶುಪಾಲರೇ, ಮುಖ್ಯೋಪಾಧ್ಯಾಯರೇ, ಸಿಬ್ಬಂದಿ ವರ್ಗದವರೇ, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ ಹಾಗೂ ಮುಂದಿನ ಕನ್ನಡ ಕಟ್ಟಳೆಗಳು ನನ್ನ ನೆಚ್ಚಿನ ಪುಟಾಣಿ ಮಕ್ಕಳೇ. ಮಕ್ಕಳೇ, ನಾನಂತೂ ಜಾಸ್ತಿ ಹೊತ್ತು ಸಮಯ ತೆಗೆದುಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ನಿಮ್ಮನ್ನೆಲ್ಲ ಬಿಸಿಲಲ್ಲಿ ಕಾಯಿಸಿ ನಾವು ತಪ್ಪು ಮಾಡಿದ್ವಿ. ಆ ತಪ್ಪಿಗೋಸ್ಕರ ಕ್ಷಮೆಯನ್ನ ಯಾಚಿಸ್ತಾ, ಈ ಭಾಷೆ ನಾವು ಯಾಕೆ ಉಳಿಸ್ಬೇಕು, ನಾವು ಹೋರಾಟಗಾರರು ಯಾಕೆ ಈ ಶಲ್ಲವನ್ನ ಧರಿಸಿ ಹೋರಾಟಗಾರರು ಅಂತ ಹೇಳಬೇಕು ಅಂತಂದ್ರೆ, ಈ ಭಾರತ ದೇಶದಲ್ಲಿ ಯಾವ್ದನ ಒಂದು ಭಾಷೆಗೆ ಹೋರಾಟದ ಮುಖಾಂತರ ತನ್ನ ಭಾಷೆಯನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದಂತಂದ್ರೆ ಅದು ನಮ್ಮ ಭಾಷೆ ಒಂದೇ ಇರುತ್ತೆ ಅನ್ನೋ ನನ್ನ ಭಾವನೆ. ಕಾರಣ ಏನು ಅಂತಂದ್ರೆ, ಎಲ್ಲಿ ನೋಡಿದ್ರು ಗಡಿ ಭಾಗಗಳಿದ್ದಾವೆ. ಇಲ್ಲಿ ನಾವು ಮುಂದೆ ಹೋದ್ರೆ, ಒಂದು 10 ಕಿಲೋಮೀಟರ್ ಹೋದ್ರೆ ಆಂಧ್ರ ಪ್ರದೇಶ ಬರುತ್ತೆ. ನಮ್ಮ ಭಾಷೆ ಆಂಧ್ರದಲ್ಲಿ ಯಾಕಿಲ್ಲ? ಅವ್ರ ಭಾಷೆ ನಾವಿಲ್ಲಿ ಗಡಿ, ನಮ್ಮ ಕರ್ನಾಟಕದಲ್ಲಿರೋ ಗಡಿಯವರು ನಾವು ತೆಲುಗು ಮಾತಾಡ್ತೀವಿ. ಆದ್ರೆ ನಮ್ಮ ಭಾಷೆ ನಾವೆಲ್ಲೂ ಒಬ್ರಿಗೂ ಕನ್ನಡ ಬರಲ್ಲ. ಯಾಕೆ ಈ ತಾತ್ಸಾರ? ನಮ್ಮಲ್ಲಿ ನಾವೇ ಯಾಕೆ ಈ ಒಂದು ಭಾವನೆಯನ್ನ ಬೆಳೆಸ್ಕೊಂಡಿದ್ದೀವಿ ಅಂದ್ರೆ, ನಮ್ದೊಂದೇ ಅಲ್ಲ, ಇಡೀ ನಮ್ಮ ಕರ್ನಾಟಕದ ಸುತ್ತಮುತ್ತಲು ಇರುವಂತಹ ಪ್ರದೇಶಗಳ ಬಗ್ಗೆ. ಬೆಳಗಾವಿಗೆ ಹೋದ್ರೆ ಮರಾಠಿಗರು ನುಂಗ್ತಾರೆ, ಈ ಕಡೆಗೆ ಹೋದ್ರೆ ಈ ಪ್ರದೇಶ ಪೂರ್ತಿ ತೆಲುಗುಮಯ ಆಗೋಗಿದೆ. ಆ ಕಡೆಗೆ ಹೋದ್ರೆ ತಮಿಳುನಾಡು ಕೆಜಿಎಫ್ನೇ ನುಂಗ್ಬಿಟ್ಟೈತೆ ತಮಿಳು. ಈ ರೀತಿ ನಮ್ಮ ಭಾಷೆಯನ್ನ ನುಂಗೋದಕ್ಕೆ ಸುತ್ತಲೂ ಹದ್ದುಗಳ ರೀತಿಯಲ್ಲಿ ಕಾಯ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಈ ಶಲ್ಲಗಳನ್ನ ಹಾಕೊಂಡು ಕನ್ನಡ ಪರ ಹೋರಾಟಗಾರರು ಉಟ್ಕೊಂಡಿರೋದು. ಇದರ ಜೊತೆಗೆ ನಮ್ಮ ಭಾಷೆ ನಶಿಸಿ ಹೋಗ್ತಾ ಇದೆ. ಕಾರಣ, ನಮ್ಮಲ್ಲಿನ ಮೇಧಾವಿಗಳು ಹೊರದೇಶಕ್ಕೆ ಹೋಗ್ತಾ ಇದ್ದಾರೆ.
ಹೊರ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ. ಆದ್ರೆ ಹೊರ ರಾಜ್ಯಗಳವರು ಬೆಂಗಳೂರಿನಲ್ಲಿರುವಂತಹ ಒಂದು ಸಂಪತ್ತನ್ನ, ಬೆಂಗಳೂರನ್ನ ಹೊರ ರಾಜ್ಯದವರು ಉಪಯೋಗಿಸ್ಕೊಳ್ತಕ್ಕಂತ ಒಂದು ರೀತಿಯನ್ನ ನೋಡಿದ್ರೆ ನಮ್ಮವ್ರು ಯಾಕೆ ಅದು ಆ ರೀತಿ ನಮ್ಮ ಬಳಸ್ಕೊಂತ ಇಲ್ಲ ಅನ್ನೋದನ್ನ ಒಂದು ನೋವಿನ ಸಂಗತಿ. ಬೆಂಗಳೂರಿನಲ್ಲಿ ಹೋದ್ರೆ ಈಗ 60% ಭಾಗ ಪರಭಾಷೆಗಳಿದ್ದಾರೆ, 40 ಭಾಗ ಮಾತ್ರ ನಮ್ಮವರಿದ್ದಾರೆ. ಯಾಕೆ ಹೊರದೇಶಗಳಲ್ಲಿ ಹೋಗಿ ದುಡಿಬೇಕು? ನಮ್ಮ ರಾಜ್ಯದಲ್ಲೇ ದುಡಿದು ನಮ್ಮ ಅವರು ಅಲ್ಲಿ ಕಟ್ಟುವಂತ ತೆರಿಗೆಯನ್ನು ನಮ್ಮ ನಾಡಿಗೆ ಕಟ್ಟಿ ನಮ್ಮ ಅಭಿವೃದ್ಧಿಗೋಸ್ಕರ ಅವ್ರು ಯಾಕೆ ಶ್ರಮ ಪಡಬಾರದು ಅನ್ನೋದನ್ನ ಒಂದು ನೋವಿನ ಸಂಗತಿಯನ್ನ ನಿಮ್ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಮಕ್ಕಳೇ, ದಯವಿಟ್ಟು ಸ್ವಲ್ಪ ಒಂದು 2 ನಿಮಿಷ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಮಕ್ಕಳಿಗೆ ಜೀವನದಲ್ಲಿ ಎಷ್ಟೊಂದು ಮುಖ್ಯವಾದದ್ದು ಮೊದಲನೆಯದು ಶಿಸ್ತು. ಅದು ನಿಮಗೆ ನಮ್ಮ ಅಶೋಕ್ ಸರ್ ಬೆಳಗ್ಗೆ ಇದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಗೆ ಯಾವ ರೀತಿ ಶಿಸ್ತು ಕಲಿಸ್ತಾರೆ ಅನ್ನೋದಕ್ಕೆ ನಾನು ಈ ಶಾಲೆಗೆ ನಾಗರಾಜನವ್ರ ಹತ್ರ ಮಾತಾಡ್ಕೊಂಡು ಹೋಗೋಕೆ ಹಂಗ್ ಬಂದು ಹಂಗೆ ಹೊರಟೋಗ್ತಿದ್ದೆ, ಗಮನಿಸ್ತಾ ಇರ್ಲಿಲ್ಲ. ಈ ಶಾಲೆಯ ವಾಹನ ನಮ್ಮ ರಸ್ತೆಗೆ ಬಂದ್ಮೇಲೆ ನನ್ನ ಮಕ್ಕಳನ್ನ ತಗೊಬಂದು ಇಲ್ಲೇ ಸೇರಿಸ್ದೆ. ಆಮೇಲೆ ಇಲ್ಲಿನ ವಾತಾವರಣ ನೋಡ್ದೆ, ಒಂದು ಕೋಲ್ ಹಿಂದ್ಗಡೆ ಇಟ್ಕೊಂಡು ಓಡಾಡ್ತಾ ಇರ್ತಾರೆ. ಅಂದ್ರೆ ನಿಮ್ಮನ್ನು ಭಯ ಪಡ್ಸಕ್ಕಲ್ಲ, ನಿಮ್ಮಲ್ಲಿರೋ ಶಿಸ್ತನ್ನ ಹಿಡಿತದಲ್ಲಿ ಇಟ್ಕೋಬೇಕು ಆ ಒಂದು ಉದ್ದೇಶದಿಂದ. ಈಗ ಅವರ ಒಂದು ಏನು ಆ ಶಿಸ್ತನ್ನ ಕಲಿಸುವ ಪಾಠ ಕಲಿಸುವಂತ ವ್ಯವಸ್ಥೆ ಏನಿದೆ ಅದನ್ನ ನಾವು ನಮ್ಮ ಮೈಗೆ ಅಳವಡಿಸ್ಕೊಳ್ಳುವಂತ ವಿಧ ವಿಧಗಳನ್ನ ನಿಮ್ಗೆ ಹೇಳಬೇಕು. ಯಾವುದೇ ಕೆಲವರು ಕೆಟ್ಟದ್ದಕ್ಕೆ ಯೋಚನೆ ಮಾಡ್ತಾರೆ, ಕೆಲವರು ಒಳ್ಳೇದಕ್ಕೆ ಯೋಚನೆ ಮಾಡ್ತಾರೆ. ಉದಾಹರಣೆಗೆ ನಾನೊಬ್ಬ ರೈತ, ಸಮಯಕ್ಕೆ ಶೇವಿಂಗ್ ಮಾಡ್ಕೊಳಕ್ಕಾಗಲ್ಲ. ನಿನ್ನೆ ಎಲ್ಲ ಮೊನ್ನೆ ಇಲ್ಲಿಗೆ ಬಂದಿದ್ದೆ, ಅಶೋಕ್ ಅಣ್ಣವರು ಕರೆದ್ರು. ನನ್ಗೆ 10 ದಿವಸಕ್ಕೆ ಮುಂಚೆನೆ ತಾವು ಅತಿಥಿಗಳಾಗಿ ಬರ್ಬೇಕು ಕರ್ನಾಟಕ ರಕ್ಷಣಾ ವೇದಿಕೆಯವರು ಅಂತ ಹೇಳಿದ್ರು. ಬರ್ತೀನಣ್ಣ ಅಂತ ಹೇಳಿದ್ದೆ. ಇಲ್ಲಿಗೆ ಬಂದ್ರೆ ಅಶೋಕ್ ಅಣ್ಣವ್ರು ನನ್ನ ಕರೆದು ಶೇವಿಂಗ್ ಮಾಡ್ಕೊಂಬಪ್ಪ ಕಾರ್ಯಕ್ರಮಕ್ಕೆ ಅಂತಂದ್ರು. ಅಂದ್ರೆ ನೀವು ನಗ್ತೀರಾ, ನನ್ಗಲ್ಲಿ ಖುಷಿ ಏನ್ ಗೊತ್ತಾ, ಇಲ್ಲಿ ಅತಿಥಿಯಾಗಿ ಬರೋನೇ ಎಷ್ಟೊಂದು ನೀಟ್ನೆಸ್ ಆಗಿ ಬರಬೇಕು ಅಂತಂದ್ರೆ ಇನ್ನು ಮಕ್ಕಳ ಬಗ್ಗೆ ಅವ್ರು ಎಷ್ಟು ಕಾಳಜಿ ವಹಿಸಿರ್ತಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಅಂತ ನಾನು ಹೇಳ್ತೀನಿ. ಅದನ್ನ ನನಗೆ ಅವಮಾನ ಮಾಡಿದ್ರು ಅಂತ ನಾನು ಅನ್ಕೊಂಡಿದ್ದಿದ್ರೆ ಅವ್ರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾ ಇದ್ದೆ. ಆದ್ರೆ ಅವ್ರು ನನ್ನ ಒಳ್ಳೇದಕ್ಕೆ, ಅಂದ್ರೆ ಇಲ್ಲಿ ಬರೋ ಅತಿಥಿ ಕೂಡ ಶುದ್ಧವಾಗಿರ್ಬೇಕು, ನನ್ನನ್ನ ನೋಡಿ ಮಕ್ಕಳು ಕಲ್ತ್ಕೋಬೇಕು ಅನ್ನೋದು ಅವ್ರ ಉದ್ದೇಶ. ಅದನ್ನ ನಾನು ಹೇಳಿದ್ದು. ನಾವು ಯಾವ ರೀತಿ ಅದನ್ನ ತಗೊಂತೀವಿ, ಬೇರೆಯವ್ರು ನನ್ನ ವಿರೋಧ, ನನ್ನ ಆ ಮುಂದ್ಗಡೆ ನಿಂತ್ಕೊಂಡು ಮಾತಾಡೋರು ನನಗೆ ಏನು ಬುದ್ಧಿವಾದ ಹೇಳಿದಾಗ ಅದನ್ನ ತಗೊಳ್ಳುವಂತ ರೀತಿ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮ ಮನಸ್ಸದ್ದು. ಅದನ್ನೇ ಹೇಳೋದು, ಅಶೋಕಣ್ಣವ್ರಿಗೆ ಎಷ್ಟು ಕಾಳಜಿ ಇದೆ.
ಅವರು ಒಬ್ಬ ವಕೀಲರು, ಅವ್ರಿಗೆ ಜಮೀನಿದೆ. ಆ ಜಮೀನಲ್ಲಿ ತೋಟಗಳು ನೋಡ್ಕೊಂಡು ಒಂದು ಕೋರ್ಟ್ ಅಲ್ಲಿ ದುಡ್ಡು ಮಾಡ್ಕೊಂಡಿರ್ಬೋದು. ಅಂದ್ರೆ ಅವ್ರನ್ನ ವೈಯಕ್ತಿಕವಾಗಿ ನಾನು ಹೊಗಳ್ತಾ ಇಲ್ಲ. ಇಲ್ಲಿ ಈ ಶಾಲೆಯ ಮುಖ್ಯಸ್ಥರು ನಮ್ಮನ್ನ ಅತಿಥಿಗಳಾಗಿ ಕರೆದಿದ್ದಾರೆ ಅಂತ ಹೊಗಳ್ತಾ ಇಲ್ಲ. ನಮ್ಮ ಮುಂದ್ಗಡೆ ಇರೋರ್ನ ಒಬ್ಬರನ್ನ ನಾವು ಆಯ್ಕೆ ಮಾಡ್ಕೊಂಡು ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ನಾವು ಬದುಕಬೇಕು ಅನ್ನೋದಕ್ಕೆ ನಿಮ್ಗೊಂದು ಉದಾಹರಣೆ ಹೇಳ್ತಾ ಇರೋದಷ್ಟೇ. ಅವ್ರನ್ನ ಉದಾಹರಣೆಯಾಗಿ ತಗೊಂಡಿದ್ವಿ. ಎಲ್ಲೋ ಇರೋರ್ನ ನಾವು ಉದಾಹರಣೆ ತಗೊಳ್ಳೋಕ್ಕಿಂತ ನಮ್ಮ ಮುಂದೆ ನಡೀತಾ ಇರೋ ಘಟನೆಗಳನ್ನ ನೋಡಿ ನಾವು ಉದಾಹರಣೆ ತಗೋಬೇಕು ಅಂತ ಹೇಳ್ತಾ ಇರೋದು. ಆದ್ರೆ ಉತ್ತಮವಾದ ಪ್ರಜೆಗಳನ್ನ ತಿದ್ದಿ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಾಗರಾಜಣ್ಣವರ ಅಧ್ಯಕ್ಷ ಇರ್ಬೋದು, ಆದ್ರೆ ಈ ಶಾಲೆಯ ಪ್ರಯತ್ನ ಅಶೋಕಣ್ಣ, ನಾಗರಾಜಣ್ಣವರ ಮಾರ್ಗದರ್ಶನ ಇದೆ. ಆ ಪ್ರತಿಯೊಂದರಲ್ಲೂ ಅವ್ರನ್ನ ಬಿಟ್ಟು ಅಶೋಕಣ್ಣ ಏನು ಮಾಡಲ್ಲ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ದೊಡ್ಡವರ ಮಾರ್ಗದರ್ಶನ ತಗೊಂತಾರೆ. ಆದ್ರೆ ಅವರ ಒಂದು ಶಿಸ್ತು ನನಗೆ ಪಾಠ ಮಾಡ್ತಾರೆ. ನಾನು ಒಬ್ಬ ಸಮಾಜದಲ್ಲಿ ಈಗ ನಾನು ತಾಲೂಕು ಗೌರವಾಧ್ಯಕ್ಷನಾಗಿದ್ದೇನೆ, ರಾಜಕೀಯದಲ್ಲೂ ಕೊಡಿಸ್ಕೊಂಡಿದ್ದೇನೆ, ಎಲ್ಲ ಇದೆ. ನನಗೆ ಪಾಠ ಮಾಡ್ತಾರೆ ಅಶೋಕಣ್ಣ. ಇವಾಗ ಕೂಡ ಬೆಳಗ್ಗೆ ಎದ್ದೇಳಪ್ಪ, ವ್ಯವಸಾಯ ಮಾಡಪ್ಪ, ಯೋಗ ಮಾಡಪ್ಪ ಅಂತ ಹೇಳ್ತಾರೆ. ಅಂದ್ರೆ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂತ ಒಂದು ಪಾಠಗಳನ್ನ ಇತರರಿಗೆ ಹೇಳ್ಕೊಡೋದು. ನಿಮಗೆ ಏನ್ ಶಿಸ್ತು ಕಲ್ಸ್ಕೊಡ್ತಾ ಇದ್ರೆ, ನಿಮ್ಮ ತಂದೆ ತಾಯಿಗಳು ಆಫೀಸ್ಗೆ ಬಂದಾಗ, ಪೇರೆಂಟ್ಸ್ ಮೀಟಿಂಗ್ ಬಂದಾಗ ಅವ್ರಿಗೂ ಕೂಡ ಹೇಳ್ಕೊಡುವಂತಹ ಶಾಲೆ ಯಾವ್ದನ್ನ ಇದೆ ಅಂತಂದ್ರೆ ಏಕೈಕ ಶಾಲೆ ನಮ್ಮ ಅಮರಜ್ಯೋತಿ ಶಾಲೆ ಅಂತ ಗೌರವದಿಂದ ನಾನೇ ಹೇಳ್ತೀನಿ. ಇಲ್ಲಿನ ಮಕ್ಕಳು ನಾನು ಗಮನಿಸ್ತೀನಿ, ನಮ್ಮೂರಲ್ಲಿ 7 ಜನ ಮಕ್ಕಳು ಇಲ್ಲಿಂದ ಓದಿ ಆಚೆ ಹೋಗಿರೋದು. ಅವ್ರು ಎಷ್ಟು ವಿನಯದಿಂದ, ಈಗ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್ ಇಲ್ಲೇ ಓದಿ ಅಲ್ಲಿ ಕೂತ್ಕೊಂಡು ಒಂದು ಫೋಟೋ ತೆಗಿಯಕ್ ಬರ್ಲಿಲ್ಲ ಇಲ್ಲಿಗೆ, ಅಲ್ಲಿ ಕೂತ್ಕೊಂಡು ಇಷ್ಟೊತ್ತು ಇಲ್ಲೇ ಇದ್ದು ನೋಡ್ಕೊಂಡು ಆಚೆ ಹೋದ. ಅಂದ್ರೆ ಅವನು ನಮ್ಮ ಸಂಘಟನೆಯಲ್ಲಿದ್ದಾನೆ, ಇಂಜಿನಿಯರಿಂಗ್ ಆದ್ರೂ ನಮ್ಮ ಸಂಘಟನೆಯಲ್ಲಿದ್ದಾನೆ, ಜಗದೀಶ್ ಅಂತ. ವೇದಿಕೆ ಕರೆದ್ರೂ ಬರ್ಲಿಲ್ಲ, ಕಾರಣ ಗುರುಗಳ ಜೊತೆ ನಾನು ಕೂತ್ಕೊಳ್ಳಲ್ಲ ಅಂತ. ಅಂದ್ರೆ ಇಲ್ಲಿ ಶಿಸ್ತು ಎಷ್ಟು ಮಟ್ಟಕ್ಕೆ ಬೆಳೀತಾ ಇದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅದೇ ರೀತಿ ಮಕ್ಕಳು ಗುರುಗಳು ಹೊಡೆದ್ರೆ ಮನೆಯಲ್ಲಿ ಹೋಗಿ ಹೇಳ್ತೀರಾ. ನೀವು ಗುರುಗಳಿಗೆಲ್ಲ ಒಂದು ಸಿಹಿ ಸುದ್ದಿ ಹೇಳ್ತೀನಿ. ನಿನ್ನೆ ಅಲ್ಲ ಮೊನ್ನೆ ಕೋರ್ಟ್ ಅಲ್ಲಿ ಒಂದು ತೀರ್ಪು ಬಂದಿದೆ. ಅದು ಬೇಕಾದ್ರೆ ನಾನು ನಿಮ್ ಪ್ರಿಂಟ್ ನಾಳೆ ತಂದು ಕೊಡ್ತೀನಿ, ಮನೆಯಲ್ಲಿದೆ. ಮಕ್ಕಳನ್ನ ಹೊಡೆಯೋದು ಕಾನೂನು ಅಪರಾಧ ಅಂತ ಕೋರ್ಟ್ ತೀರ್ಪು ಕೊಟ್ಟಿತ್ತು ಮೊದಲು. ಅದನ್ನ ರದ್ದು ಮಾಡಿ ಮಕ್ಕಳನ್ನ ದಂಡಿಸುವುದು ತಪ್ಪಲ್ಲ ಅಂತೇಳಿ ಕೋರ್ಟ್ ನಿನ್ನೆ ಅಲ್ಲ ಮೊನ್ನೆ ತೀರ್ಪದೆ. ಅಂದ್ರೆ ತಂದೆ ತಾಯಿ ಹೊಡೆದ್ರೆ ತಪ್ಪಲ್ಲ, ತಪ್ಪು ಮಾಡಿದಾಗ. ಶಾಲೆಯಲ್ಲಿ ಮಕ್ಕಳನ್ನ ಶಿಕ್ಷಕರು ಒಂದ್ ಏಟ್ ಹಾಕ್ಬಿಟ್ರೆ ನನ್ನ ಮಕ್ಕಳನ್ನ ಯಾಕೆ ಹೊಡೆದ್ರಿ ಅಂತ ಬಂದು ಕೇಳೋದು ನಮ್ ತಂದೆ ತಾಯಿ ತಪ್ಪಲ್ವಾ? ಮಕ್ಕಳು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು ಅಂತ ಶಿಕ್ಷಕರು ಹೊಡೆಯೋದು. ಅವ್ರ ಮಕ್ಕಳಿರಲ್ವಾ? ಬೇಕು ಅಂತ ಯಾರನ್ನ ಹೊಡಿತಾರ? ಅವರು ಕೂಡ ನಿಮ್ಮ ಮಕ್ಕಳನ್ನ ತಿದ್ದೋ ಅಂತ ಒಂದು ಅವ್ರ ಶಿಸ್ತು, ಅವ್ರ ಒಳ್ಳೆ ನಡವಳಿಕೆ ಇವೆಲ್ಲ ಕಳ್ಸ್ಕೊಡ್ಬೇಕು ಅಂತ ಹೇಳಿ ಅವ್ರು ತಪ್ಪು ಮಾಡಿದ್ರೆ ಒಂದ್ ಏಟ್ ಕೂಡ ಹಾಕುವಂತ ಸಂದರ್ಭ ಬರುತ್ತೆ. ನನ್ನ ಮಕ್ಕಳನ್ನ ಹೊಡೀರಿ ಅಂತಂದ್ರೆ ಅವ್ರು ಹೊಡೆಯೋದೇ ಇಲ್ಲ ಅಂತ ಅದು ಮಕ್ಕಳನ್ನ ಹೊಟ್ಟೆ ಕಿಚ್ಚಿಗಾರನ್ನ ಹೊಡಿತಾರ? ಮಕ್ಕಳನ್ನ ಅವ್ರ ದಾರಿಗೆ ತಗೊಂಡು ಅವರ ನಡವಳಿಕೆಗಳನ್ನ ಕಳಿಸಿ ಒಳ್ಳೆ ದಾರಿಯಲ್ಲಿ ಹೋಗೋದಕ್ಕೆ ಒಂದ್ ಏಟು ಎರಡೇಟು ಹಾಕಿರ್ತಾರೆ. ಅದು ಅಪ್ಪಿ ತಪ್ಪಿ ಎಲ್ಲೋ ಒಂದು ದೊಡ್ಡದಾಗಿ ಒಂದ್ ಏಟು ಬಿದ್ದಿರುತ್ತೆ. ಅದನ್ನ ಮಕ್ಕಳು ನಿನ್ಗೆ ಇನ್ನ ಜಾಸ್ತಿ ಬೀಳ್ಬೇಕಾಗಿತ್ತು ಅಂತ ನಾವು ಮನೆಯಲ್ಲಿ ಹೇಳ್ಬೇಕು, ಪೋಷಕರಾದವರು. ಆವಾಗ ಮಕ್ಕಳಿಗೆ ನಮ್ಮ ಮನೆಯಲ್ಲಿ ಬೆಂಬಲ ಇಲ್ಲ ಅಂತೇಳಿ ಭಯ ಬರುತ್ತೆ ಮಕ್ಕಳಿಗೆ. ಶಿಕ್ಷಕರು ಹೇಳಿದ್ದನ್ನ ಮೈಗೂಡಿಸ್ಕೊಂತಾರೆ. ಅವ್ರು ಒಂದೇ ಮುಂದೆ ಒಂದು ಒಳ್ಳೆ ದಾರಿಯಲ್ಲಿ ಹೋಗೋದಕ್ಕೆ ಒಂದು ಮಾರ್ಗ ಸಿಗುತ್ತೆ. ಅದು ಬಿಟ್ಬಿಟ್ಟು ಹೊಡೆದ್ರ ನಿಮ್ ಟೀಚರ್ ಬರ್ತೀನಿ ನಡಿ ಸ್ಕೂಲ್ ಹತ್ರ ಅವ್ರ ಕತೆ ನೋಡ್ತೀನಿ ಅಂತಂದ್ರೆ, ಉದಾಹರಣೆಗೆ ನಾನು ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಡೆಲ್ಲಿ ಪಬ್ಲಿಕ್ ಶಾಲೆಯಲ್ಲಿ ಬೆಳಗಾನಹಳ್ಳಿ ಅಂತ ಒಂದು ಊರಿದೆ. ಆ ಊರು ಹುಡುಗ ಒಬ್ಬ ಇದ್ದ. ಕಟ್ಟಿಂಗ್, ಅವನ್ ಕಟ್ಟಿಂಗು ಸುತ್ತಲೂ ಗುಂಡೋಡ್ಸ್ಕೊಂಡು ಮೂರು ಕೂದಲಲ್ಲಿ ಬಿಟ್ಕೊಂಡು ಬಂದಿದ್ದ. ನಾನು ಆ ಶಾಲೆ ಹತ್ರ ಹೋಗಿದ್ದೆ. ಟೀಚರ್ ಒಂದ್ ಏಟ್ ಹಾಕಿದ್ದಕ್ಕೆ ಅವರಪ್ಪ ಬಂದ್ಬಿಟ್ಟು ನೀನ್ ಯಾರು ನನ್ನ ನೋಡಿಯಕ್ಕೆ ಅಂತ ಹೇಳ್ಬಿಟ್ಟು ಟೀಚರ್ ಏಕವಚನದಲ್ಲಿ ಬೈದ. ನಾನು ಅಣ್ಣ ಬೇಡ ಹೋಗೋಣ ಅಂತ ಸಮಾಧಾನ ಮಾಡಿ ಕಳಿಸ್ದೆ. ನೀ ಕತ್ಸುಸ್ತಾನುಂಡ್ರ ಅಂತ ತೆಲುಗುನಲ್ಲಿ ಬೈದ್ಬಿಟ್ಟೋದು. ಕರೆಕ್ಟಾಗಿ 7ನೇ ತಿಂಗಳು ಅದೇ ಡೆಲ್ಲಿ ಪಬ್ಲಿಕ್ ಶಾಲೆಯಲ್ಲಿ ನಾನು ಕೂತ್ಕೊಂಡಿದ್ದೀನಿ. ಅಣ್ಣ ನಾ ಕೊಡುಕು ಶಾಖತ್ ಕೊನಕ್ಷಣ ನಮ್ಮ ಇಂತ ಟೀಚರ್ ಹತ್ರ ಕಂಪ್ಲೇಂಟ್ ಎತ್ಕೊಂಡ್ ಬಂದಿದ್ದಾನೆ ಅದೇ ಪೇರೆಂಟು. ಆವತ್ತು ನೀನು ಮಾಡಿದಂತ ಒಂದು ಸಣ್ಣ ತಪ್ಪಿಗೆ ಇವತ್ತು ಮಗು ನಿನ್ನ ಮುಂದೆನೆ ರಿಸಲ್ಟ್ ನೋಡಿದೀರಾ. ಇದು ಬೇಡ. ಆ ಶಿಕ್ಷಕರು ಹೊಡೆದಿದ್ದನಿಕೆ ನಿನ್ನ ಮಗುಗೆ ಒಳ್ಳೆ ಬುದ್ಧಿ ಬರ್ಲಿ, ಒಳ್ಳೆ ವಿದ್ಯೆ ಎಲ್ಲ ಬರ್ಲಿ ಅಂತ ಹೇಳ್ಬಿಟ್ಟು ಅವರು ಕ್ರಮಶಿಕ್ಷಣದಲ್ಲಿ ಇಡ್ಬೇಕು ಅಂತ ಹೇಳಿ ಮಾಡ್ತಾರೆ. ನಾವು ತಂದೆ ತಾಯಿ ಆದಂತವ್ರು ಏನ್ ಮಾಡ್ಬೇಕು? ಮಕ್ಕಳಿಗೆ ಕೆಟ್ಟ ಅಭ್ಯಾಸಗಳು ಕಳ್ಸೋದಕ್ಕೆ ನಾವು ಶಾಲೆಗೆ ಕಳ್ಸೋದು. ಈ ದಿನ ನಾವು ನೋಡ್ತಾ ಇದೀವಿ ಸಮಾಜಘಾತಕ ಕಾರ್ಯಕ್ರಮಗಳು ಎಷ್ಟು ನಡೀತಾ ಇದೆ. ಡ್ರಗ್ಸ್, ಚಿಕ್ಕ ಚಿಕ್ಕ ಮಕ್ಕಳು ಡ್ರಗ್ಸ್ ಸೇರಿಸ್ಕೊಳ್ತಾ ಇದಾರೆ ಸ್ವಾಮಿ. ಇವೆಲ್ಲ ಯಾರ, ಇದಕ್ಕೆಲ್ಲ ಕಾರಣ ಯಾರು? ಮೊದಲಲ್ಲಿ ಇದೆಲ್ಲ ಇತ್ತ? ಇವತ್ತು ಅಶೋಕಣ್ಣ ಇರ್ಬೋದು, ಇಲ್ಲಿನ ಶಿಕ್ಷಕರು ಇರ್ಬೋದು, ಇವರೆಲ್ಲ ಯಾವ ಶಾಲೆಗಳು ಓದಿದ್ದಾರೆ? ಅವ್ರ ಶಿಕ್ಷಕರು ಎಷ್ಟು ಹೊಡೆದಿರ್ತಾರೆ ಗೊತ್ತಾ? ಪ್ರಭಾಕರ್ ಮಾಸ್ಟರ್ ಅಂತ ಬ್ರಾಹ್ಮಣರೊಬ್ರು ಈಗಲೂ ಇದ್ದಾರೆ DVG ಶಾಲೆ ಹತ್ರ. ನನ್ನನ್ನು ಕರೀದೆ ನಾನೊಂದು ಮದುವೆಗೆ ಹೋಗಿದ್ದೀನಿ ಅಂತ ಹೇಳಿ ಏನ್ ಹೇಳ್ತಾ ಇದ್ರು ಗೊತ್ತಾ? ಕರೆದ್ಬಿಟ್ಟು ನಿನ್ನನ್ನು ಕರೆದ್ರ ಅಂತಂದ್ರು. ಇಲ್ಲ ಅಂತಂದ್ರೆ ಒಂದು ಡಸ್ಟರ್ ಇತ್ತು, ಹಿಂಗ್ ಹಿಡ್ಕೊಂಡು ನಾನು 3 ದಿವಸ ನಾನು ಈ ಕೈ ಮೇಲೆ ಊಟ ತಿನ್ನಕ್ಕಾಗಿರ್ಲಿಲ್ಲ. ನಮ್ಮ ತಾಯಿ ತಿನ್ಸಿದ್ದಾರೆ. ನಮ್ಮ ತಂದೆ ಬಂದು ಏನ್ ಹೇಳಿದ್ರು ಗೊತ್ತಾ ಸ್ಕೂಲ್ ಹತ್ರ? ನೀವು ಹಂಗಲ್ಲ, ಇನ್ನ ಚೆನ್ನಾಗಿ ಹೊಡಿಬೇಕಲ್ಲ, ಕೈ ಮೇಲೆ ಹೊಡಿಬೇಡಿ, ಒಂದ್ ಕಾಲು ಮುರಿದಾಕ್ಬಿಡಿ, ಕಟ್ಸ್ಕೊಂಡ್ ಬಂದು ಶಾಲೆಯಲ್ಲಿ ಬಿಡ್ತೀನಿ ಅಂತ ಹೇಳಿದ್ರು ನಮ್ಮ ತಂದೆ.
ಇವತ್ತು ನಮ್ಮ ತಂದೆಯವರಿಲ್ಲ. ಆವತ್ತು ಅವ್ರು ಹೇಳಿದಂತ ಭಯ, ನಮ್ಮ ಶಿಕ್ಷಕರು ಕಲಿಸ್ಕೊಟ್ಟಂತಹ ಪಾಠ ಇವತ್ತಿಗೂ ಒಂದು ಕೆಟ್ಟ ಅಭ್ಯಾಸ ಇಲ್ಲ. ಒಬ್ಬನ್ನ ಕೆಟ್ಟದಾಗಿ ನಾನು ಯಾರನ್ನೂ ಒಬ್ಬನ ಕೆಟ್ಟದ್ ಬಯಸೋದಿಲ್ಲ. ಇಷ್ಟು ಮಾತ್ರ ಅಳವಡಿಸ್ಕೊಂಡಿದ್ದೀನಿ, ತಾವು ಕೂಡ ಅಳವಡಿಸ್ಕೊಂತೀರಿ ಅಂತ ಹೇಳ್ತಾ ಹೆಚ್ಚಿಗೆ ಸಮಯ ತಗೊಂಡಿದ್ದೀನಿ, ಕ್ಷಮೆ ಇರಲಿ ಅಂತ ಕೋರ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಕ್ಕಳೇ, ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ದಯವಿಟ್ಟು ನೀವು ದೊಡ್ಡವರಾದ್ಮೇಲೆ ನಾವು ಈ ಶಾಲುಗಳು ಹಾಕೋದನ್ನ ತಪ್ಪಿಸಿ. ಸಿಂಪಲ್, ಮನೆಗೆ ಹೋಗಿ ತಂದೆ ತಾಯಿ ಕನ್ನಡ ಮಾತಾಡಲ್ಲ, ತೆಲುಗು ಏಮ್ ರಾ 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 ಪೋರಾ ಅಂತ ಇರ್ತಾರೆ. ಹಂಗೆಲ್ಲ ಮಾತಾಡಬೇಡಿ. ಏ ಬಾರೋ ಹೋಗೋ ಅಂತ ಕನ್ನಡದಲ್ಲಿ ಮಾತಾಡಿಸಿ. ನಮ್ಮ ಮನೆಯನ್ನು ತಿದ್ಕೊಳ್ಳೋಣ ನಾವು. ಸಮಾಜದಲ್ಲಿ ನಾವು ಬಂದು ಸೊಸೈಟಿಯಲ್ಲಿ ತಿದ್ದೋದೇ ಬೇಡ. ನಮ್ಮ ಮನೆಯಲ್ಲಿ ಹೋಗಿದ ತಕ್ಷಣ ಏ ರಾರ ಭೋಜನ ತಿನ್ರ, ಹಂಗ ಹೇಳ್ಬೇಡಪ್ಪ, ಹಂಗ ಹೇಳ್ಬೇಡಮ್ಮ, ಊಟ ತಿನ್ನು, ಎದ್ದೇಳು ಬೇಗ, ಇಷ್ಟೇ. ಕನ್ನಡ ಉಳಿಸೋ ಕೆಲಸ ಇಷ್ಟೇ ನಾವು ಮಾಡ್ಬೇಕಾಗಿರೋದು. ನಮ್ಮ ಮನೆಗಳಲ್ಲಿ ನಿಮ್ಮಿಂದ ಪ್ರಾರಂಭ ಆದ್ರೆ ನಾವ್ ಇದನ್ನ ತೆಗೆದು ನಮ್ಮ ಅಧ್ಯಕ್ಷರು ಹೇಳಿದಂಗೆ ಭುವನೇಶ್ವರಿ ಪಾದಕ್ಕೆ ಅರ್ಪಣೆ ಮಾಡ್ಬಿಟ್ಟು ನಮಗೂ ಹೆಂಡತಿ ಮಕ್ಳು ಇರ್ತಾರೆ, ನಮಗೂ ದುಡಿಮೆ ಇರುತ್ತೆ, ನಮ್ ಕೆಲಸ ನಾವು ಮಾಡ್ಕೊಂತೀವಿ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.